ಎಲ್ಲರಿಗೂ ಸುಧಾ ಭೀಷ್ಮಾಚಾರ್ ಮಾಡುವ ನಮಸ್ಕಾರಗಳು. ಶ್ರೀ ಕಾಳಿಕಾದೇವಿ ವಿಶ್ವಕರ್ಮ ಮಹಿಳಾ ಮಂಡಳಿಯ ನನ್ನ ಎಲ್ಲ ಗೆಳತಿಯರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ, ನವರಾತ್ರಿಯ ಸಂದರ್ಭದಲ್ಲಿ ನಾನು ಒಂದು ದೇವಿಯ ಹಾಡನ್ನು ಹೇಳ್ತಾ ಇದ್ದೇನೆ. ಅಂಬಾ ಶಾಂಭವಿ ಚಂದ್ರಮೌಳಿರಬಲ ಅಪರ್ಣ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವೇ ತ್ರಿನಯನಿ ಕಾತ್ಯಾಯಿನಿ ಭೈರವಿ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀ ರಾಜರಾಜೇಶ್ವರಿಯೇ ನಮೋ ನಮಃ. ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಕ್ತಿಯ. ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಕ್ತಿಯ. ಸಾವಿರ ಮೆಟ್ಟಿಲ ಹತ್ತಿ ಬನ್ನಿರೋ, ತಾಯಿಯ ದರ್ಶನವ ಮಾಡ ಬನ್ನಿರೋ. ಸಾವಿರ ಮೆಟ್ಟಿಲ ಹತ್ತಿ ಬನ್ನಿರೋ, ತಾಯಿಯ ದರ್ಶನವ ಮಾಡ ಬನ್ನಿರೋ. ಅವಳ ಕಟಾಕ್ಷಕ್ಕೆ ಒಲಿದು ಬನ್ನಿರೋ, ತಾಯಿಯ ಚರಣಕ್ಕೆ ಶರಣು ಎನ್ನಿರೋ. ಅವಳ ಕಟಾಕ್ಷಕ್ಕೆ ಒಲಿದು ಬನ್ನಿರೋ, ತಾಯಿಯ ಚರಣಕ್ಕೆ ಶರಣು ಎನ್ನಿರೋ. ಹೊಯ್ ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಗ್ತೀಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಗ್ತೀಯ. ತಾಯಿಗೆ ಹೂವು ಹಣ್ಣು ತನ್ನಿರೋ, ಅರ್ಶಿಣ ಕುಂಕುಮದ ಪೂಜೆ ಮಾಡಿರೋ. ತಾಯಿಗೆ ಹೂವು ಹಣ್ಣು ತನ್ನಿರೋ, ಅರ್ಶಿಣ ಕುಂಕುಮದ ಪೂಜೆ ಮಾಡಿರೋ. ಬಗೆ ಬಗೆಯ ಭಕ್ಷ್ಯವನ್ನೀಯ ಬನ್ನಿರೋ, ಕರ್ಪೂರದಾರತಿಯ ಬೆಳಗ ಬನ್ನಿರೋ. ಬಗೆ ಬಗೆಯ ಭಕ್ಷ್ಯವನ್ನೀಯ ಬನ್ನಿರೋ, ಕರ್ಪೂರದಾರತಿಯ ಬೆಳಗ ಬನ್ನಿರೋ. ಹೊಯ್ ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಡ್ತೀಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಡ್ತೀಯ. ಮಾರವ್ವನವತಾರ ಇವಳೇ ಕಾಣವ್ವ, ದುರ್ಗವ್ವನವತಾರ ಇವಳೇ ಕಾಣವ್ವ. ಮಾರವ್ವನವತಾರ ಇವಳೇ ಕಾಣವ್ವ, ದುರ್ಗವ್ವನವತಾರ ಇವಳೇ ಕಾಣವ್ವ. ಮಾಡಿರೋ ತಾಯಿಗೆ ದೀಪ.
ದೀಪೋತ್ಸವ ಮಾಡಿರೋ ತಾಯಿಗೆ ನಿತ್ಯೋತ್ಸವ, ಮಾಡಿರೋ ತಾಯಿಗೆ ದೀಪೋತ್ಸವ, ಮಾಡಿರೋ ತಾಯಿಗೆ ನಿತ್ಯೋತ್ಸವ. ಹೊಯ್ ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೊಡ್ತೀಯ. ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಡ್ತೀಯ. ಆಡಿರೋ ಪಾಡಿರೋ ಹಾಡಿಕೊಂಡಾಡಿರೋ ಬೆಟ್ಟದ ಮೇಲಿನ ಚಾಮುಂಡಿ ಮಾತಾಯಿಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಡ್ತೀಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಡ್ತೀಯ, ನಮ್ಮ ನಂಜನಗೂಡಿನ ನಂಜುಂಡನ್ ಮನದೋಡ್ತೀಯ. ಧನ್ಯವಾದಗಳು.